ಭಟ್ರೆ ಭಟ್ರೆ ಭಟ್ರೆ, ಇಲ್ಲಿ ಜಗ್ಗಿ. ಈ ಕೊನೆ ಮೂಮೆಂಟಲ್ಲಿ ವಿಜುವಲ್ಸ್ಗಳನ್ನ ಅಥವಾ ಪೋಸ್ಟ್ ಮಾಡ್ತೀಯಲ್ಲ, ಅದೆಷ್ಟು ಟೆನ್ಷನ್ ಅಂತ? ಯಾಕಂದರೆ ರಿಲೀಸ್ ಡೇಟ್ ಆಗೋಗಿದೆ, ಅದು ಹೇಗೆ ಹ್ಯಾಂಡಲ್ ಮಾಡ್ತೀವಿ ಅಂತನ್ನೆಲ್ಲ ನೋಡಿ. ಅಲ್ಲಿ ಶಿವಣ್ಣ ಆ್ಯಕ್ಷನ್ ಮಾಡಿ ತೋರಿಸ್ತಾರೆ. ಹಾಂ, ಅದು ನಿಮ್ಗಿಂತ ಹೆಚ್ಚಾಗಿ, ಇಲ್ಲ ಇಲ್ಲ, ನಿಮ್ಗಿಂತ ಹೆಚ್ಚಾಗಿ ಪ್ರೊಡ್ಯೂಸರ್ಗೂ ಅಷ್ಟು ಇನ್ನೂ ಇದು ಮಾಡ್ಬಿಡ್ತಾರೆ.
ಅವನು ಅಣ್ಣ, ಅವನು ಹಳೆಯ ಅವನ ಪ್ರಶ್ನೆ ಕೇಳಕ್ ಕಾರಣ ಏನು ಗೊತ್ತಣ್ಣ? ಅವ್ನು ನನ್ಗೊಂದ ನಮ್ಮ ಕಾಲದಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಜಗ್ಗಿ.
ಆಮೇಲೆ ಜೊತೆಗೆ ನಿಮ್ಮ ಕಣ್ಣಿನ ಬಗ್ಗೆ ಹೇಳಿ. ನೀವು ಕಣ್ಣು ಮುಚ್ಚಿದ್ದೆ ಒಳ್ಳೇದಾ ಅಥವಾ ಕಣ್ಣು ಬಿಡ್ಬೇಕಿತ್ತಾ?
ಅದು ಹಿಂಗೆ ಮಾಡ್ಕೊಂಡು ಆ್ಯಕ್ಟ್ ಮಾಡಿ, ಇನ್ನ ಈ ಕಣ್ಣಲ್ಲಿ ಏನೇನು ನೋಡ್ಬೇಕಪ್ಪ ಅಂತ ಮುಚ್ಕೊಂಡ್ಬಿಟ್ಟೆ ಜಗ್ಗಿ.
ಹೇಗೆ ಅಂತ ಆ ಟೆನ್ಷನ್ ಪ್ರೆಷರು ಹೇಗೆ ಹ್ಯಾಂಡಲ್ ಮಾಡ್ತೀವಿ?
ಸುಮಾರು ತಂತ್ರಜ್ಞರಿಗೆ ನಿದ್ದೆ ಬರಲ್ಲ. ನಿದ್ದೆ ಕೆಟ್ಟಿದ್ದೆಲ್ಲ ಹೆಲ್ಪ್ ಆಯ್ತು. ಸ್ವಲ್ಪ ದೊಡ್ಡ ಕಣ್ಣು ಹಿಂಗೆ ಮಾಡ್ಕೊಂಬಿಟ್ರೆ ಕುರುಡ ಅಂತ ಅನ್ಸೋದು. ಆಮೇಲೆ ಎಲ್ಲೆಲ್ಲೆಲ್ಲಿ ಈ ಕರಿ ಗುಡ್ಡೆ ಆಚೆ ಬಂದಿದ್ವಿ, ಅಲ್ಲೆಲ್ಲ ಸ್ವಲ್ಪ ಸುಣ್ಣ ಹಚ್ಚಿದೀವಿ ಪೋಸ್ಟಲ್ಲಿ. ಗೊತ್ತಿಲ್ಲ ಅದು ನನ್ನ ಗೆಳೆಯ ಸೂರಿ thanks ಹೇಳ್ಬೇಕು. ತುಂಬ ದೊಡ್ಡ ಕ್ರೌಡು, ಒಂದು ದಿವಸ ನಾನು ಕಂಟ್ರೋಲ್ ಆಗಲಿಲ್ಲ. Shivanna ಬೇರೆ ಬೈತಾ ಇದ್ರು 12 ಗಂಟೆ ಟಾಪ್ ಲೈಟಲ್ಲಿ, ಬೇಕಿತ್ತ ಈ ಬೆಂಗಾಳಿ ಆ್ಯಕ್ಟಿಂಗ್ ಎಲ್ಲ ನಿಮಗೆ ಅಂದ್ಬಿಟ್ರು ಅನ್ಸುತ್ತೆ. ನನ್ನ ಇದು ನನಗೆ ದೊಡ್ಡ ಖುಷಿ ಆಗಿದೆ ಗೊತ್ತಾ ಸೀನಲ್ಲಿ. ಸೂರಿ ಬಂದ, ಸೂರಿ ತಲೆ ಕೆಟ್ಟೋಗಿದೆ ಕಣ, ಹಿಂಗ್ ಮಾಡಿದ್ರೆ ಕಣ್ಣು ವಾಪಸ್ ಇಳಿಸಿದ್ರೆ ಏನ್ ನಡೀತಾ ಇದೆ ಪ್ರಪಂಚದಲ್ಲಿ ಗೊತ್ತಾಗಲ್ಲ, ಮಾಡು ನೀನು ಹಿಂಗ್ ಮಾಲ್ಗಂಡ್ ಮಾಡು, ಏನೋ ಪ್ರಾಬ್ಲಮ್ ಆಗಿದೆ ನನಗೆ ಅನ್ಸಕ್ ಶುರು ಆಗುತ್ತೆ. ಅಲ್ಲ ಮೊದಲೇ ಪ್ರಾಬ್ಲಮ್ ಇದೆ, ನಂಗೆ ತಲೆ ಸರಿ ಇಲ್ಲ, ಫುಲ್ಲು ತಲೆ ಗೊಬ್ಬರ ಆಗ್ಬಿಡುತ್ತೆ ಹಂಗೆ ಮಾಡ್ಕೊಂಡಾಗ. ಸೂರಿ ಸ್ವಲ್ಪ ಬಂದು ಹೆಲ್ಪ್ ಮಾಡು ಅಂದೆ, ಬಂದು ಡೈರೆಕ್ಟ್ ಮಾಡ್ದ. ಆ ಸೀನಲ್ಲಿ ಬಹಳ ಖುಷಿಯಾಗಿದೆ ಅಂದ್ರೆ ನಾನು ಅಷ್ಟು ಬೈದೇ ಇಲ್ಲ Shivanna, ಈ ಲೈಟಲ್ಲಿ ಕರೆಕ್ಟಾಗಿ ತೆಗೆದು ಕಳಿಸ್ಬಿಡ್ಬೇಕು ನಮ್ಮನ್ನ, ನಿಲ್ಲಕ್ಕಾಗ್ತಿಲ್ಲ, ಅಷ್ಟು ಸೆಕೆ ಆಗೋತು. ನಾನು ಈ ಗಡ್ಡ ಮೀಸೆ ಹಾಕೊಂಡ್ಬಿಟ್ಟಿದ್ದೀನಿ, ಒಳಗೆ ಸೆಕೆ, ಏನು ಹದ್ದು ಕಾಗೆ ಎಲ್ಲ ಮೊಟ್ಟೆ ಇಟ್ಬಿಟ್ಟಿದೆ ಒಂದು ಫೀಲಿಂಗ್, ನೀರು ಹೊರಗೆ ಹೋಗ್ತಾ ಇಲ್ಲ, ನಂಗೆ ರೆಗ್ಯುಲರ್ ಆ್ಯಕ್ಟಿಂಗ್ ಬರಲ್ಲ, ಇವ್ರು ಬೇರೆ ಬೆಂಗಾಲಿ ಆ್ಯಕ್ಟಿಂಗ್ ಅಂದ್ಬಿಟ್ರು. ಮಾಡಿ ಅದರಲ್ಲಿ ಒಂದು ಕಡೆ ಬರ್ದಿದ್ದೀನಿ, Shivanna ಸರ್ ಕಿವಿ ಹಿಂಡಬೇಕು, ಏ ಸೂರ್ಯ ಅದನ್ನೆಲ್ಲ ಹೋಗಿ ಟ್ರಿಮ್ ಮಾಡ್ಬಿಡಲೆ, ಏ ಚೆನ್ನಾಗಿರುತ್ತೆ ಸರ್ ಹಿಂಡಿ ಅಂದ್ರೆ. ಅವನಿಗೇನು ಸಿಟ್ಟಿತ್ತು ಅದ್ರ ಮೇಲೆ, ಸರಿ ಹಿಂಡ್ಬಿಟ್ಟೆ ಇಬ್ರಿಗೂ, Shivanna ಸರ್ಗೆ ಪ್ರಭು ಸರ್ಗೆ.
ರೀ ಭಟ್ರೆ, ಒಂದು ನಿಮಿಷ ಇರ್ರಿ.
ಅದೊಂದು ಅಣ್ಣ.
ಸೂರ್ಯಗೆ ಏನು ಸಿಟ್ಟಿತ್ತೋ ಇವರು ಆತರ ಕಿವಿ ಹಿಂಡ್ಸಿದ್ರಿ. ನಿಮಗೇನು ಸಿಟ್ಟಿತ್ತು ಗೊತ್ತಿಲ್ಲ, ತನಿಖೆಲ್ಲ ಬನ್ನಿ ಅವ್ರ ಕೈಲಿ ಇವ್ರಿಬ್ಬರು ಓಡಿಸಿದ್ದೀರ. ಶಿವಣ್ಣಗೂ Prabhudeva ಅವ್ರಿಗೆ. ಇದೇನು ಶಿವಣ್ಣ ಇದು? ನಿಮ್ಗೇನು ಸಿಟ್ಟಿತ್ತು ಇವ್ರಿಬ್ಬರಿಗೆ ಓಡಿಸಿದ್ದೀರ ಹೀಗೆ ಪಟ ಪಟ ಪಟ.
ಬೀಳಬಾರ್ದಿತ್ತು ನೋಡಿ ವಾಸಣ್ಣನ ಪ್ರಶ್ನೆ. ಸೊ ಹಿಂಗೆಲ್ಲ ಆಗಿ ಅದು ಕೊನೆಗೂ ಇವು ಸರ್ದು ಮತ್ತೆ ಪ್ರೊಫೆಸರ್ ಎನರ್ಜಿಗೆನೆ ಅವೆಲ್ಲ ಕೂತ್ಕೊಂಡಿತ್ತು. ಈಗ ಅಲ್ಲಿ ಹೇಳ್ಬೋದು, ಇವ್ರಿಗೆ ಎಂಥ ಕ್ಯಾಸ್ಟಿಂಗ್ ಸೆನ್ಸ್ ಇದೆ ಅಂದ್ರೆ ಒಬ್ಬನ ಅಡಿಗೆ ನೋಡಿ ಹೇಳ್ಬಿಡ್ತಾರೆ ಅಕ್ಕಪಕ್ಕದವರು ಆಕ್ಟ್ ಮಾಡೋದನ್ನ, ಅಥವಾ ಡೈಲಾಗ್ಸ್ ತಗೋಬೇಕಾದ್ರೆ ಅಲ್ಲಿ ದೂರದಲ್ಲಿ ಜೂನಿಯರ್ ಆರ್ಟಿಸ್ಟ್ ಏನೋ ಸಣ್ಣದಾಗಿ ನಾವು ಅನ್ಬೇಕಂದ್ರೆ ನಾನ್ ಸಿಂಕ್ ಆದ್ರೂ ಹೋಗಿ ಪರ್ಸನಲ್ ಆಗಿ ಅಟೆಂಡ್ ಮಾಡ್ತಾರೆ. ನೀನ್ ಹಿಂಗೆ ಹೇಳಮ್ಮ, ನಾನು ಹಿಂಗೆ ಹೇಳ್ತೀನಿ ಅನ್ನೋ ಲೆವೆಲ್ಲಿನ ಕೋಆರ್ಡಿನೇಷನ್ ಇರುತ್ತೆ. ಅದು ಸುಲಭಕ್ಕೆ ಬರೋದಲ್ಲ, ಅದು ರಕ್ತದಲ್ಲಿದೆ. ರಕ್ತದಲ್ಲಿದ್ದು ಅನುಭವ, ಎಕ್ಸ್ಪೀರಿಯನ್ಷಿಯಲ್ ವಿಸ್ಡಮು ಎಲ್ಲ ಸೇರಿ ಬಿಟ್ರೆ ಆಚೆಗೆ ಕನೆಕ್ಟ್ ಆಗೋಯ್ತು ಅದು. ಅಣ್ಣ.
Happy women's day ಅದು ಹೇಳೋದು ಮರ್ತ್ಬಿಟ್ಟಿದ್ದೆ. ಆ್ಯಂಡ್ ಪಾಪ ಆತ ಹೇಳಿದ್ದುವೆ ಏನಂದ್ರೆ ಪಿಕ್ಚರ್ ಚೆನ್ನಾಗಿಲ್ಲ ಅಂತಲ್ಲ, ಹೊಗಳತರ ಅದನ್ನ ಸ್ವಲ್ಪ ಭಾಷೆ ಯೂಸ್ ಮಾಡ್ಬೇಕಾದ್ರೆ ಸ್ವಲ್ಪ ಬೇರೆ ಥರ ಯೂಸ್ ಮಾಡ್ತಾರೆ.
ಅಲ್ಲ, ಅದು ಬೆಂಕಿ ಗುರು ಚಿಂದಿ ಹಿಂಗ ಇದನ್ನ ಹಾಕಕ್ ಮುಂಚೆ ಒಂದು ಎಕ್ಸ್ಟ್ರಾ ಪದ ಬಳಸ್ಬಿಟ್ಟಿದೆ.
ಒಂದು ಫ್ರಸ್ಟ್ರೇಷನ್ ಆ ಥರ ಇದ್ರೆ ಇಲ್ಲ, ಬೆಂಕಿ ಚಿಂದಿ ಎಲ್ಲ ಬೇರೆ, ಅದು ಚೆನ್ನಾಗಿರುತ್ತೆ. ನೀವು ಇದು ಬೇಡ, ಆ ವರ್ಡ್ ಬೇಡ, ನಾವು ಸಮರ್ಸ್ಕೊಳ್ಳೋದು ಬೇಡ ಮಿಸ್ಟರ್ ಭಟ್ರೆ, let us be open.
ಅದು ತೀವ್ರ ಆಕ್ರೋಶಕ್ಕೆ ಕಾರಣ ಆಗ್ಬಿಟ್ಟಿದೆ. ಸಿನಿಮಾನ ಬೈದ್ರು ಅಂತ ಯಾರು ಅಂದ್ಕೋಬೇಡಿ.
ಇಲ್ಲ ಇಲ್ಲ, ಓಪನ್ ಆಗಿ ಹೇಳೋದು ಅಷ್ಟೇ, not like that. ಫ್ರಸ್ಟ್ರೇಷನ್ಲಿ ಬಾಯಿ ಮಾತು ಬರುತ್ತೆ, ಅದಕ್ಕಂತ ನಾವು ಆ ಫ್ರಸ್ಟ್ರೇಷನ್ ತಾಳೋನೇ ಮನುಷ್ಯ ಅಲ್ವಾ. You have to think about everybody. ಅಕ್ಕಪಕ್ಕ ಎಲ್ಲರೂ ನೋಡ್ಬೇಕಾದ್ರೆ ನಡಿಬೇಕಾದ್ರೆ ನನ್ನ ದಾರಿ ಮಾತ್ರ ನೋಡ್ಕೊಳೋದ್ರೆ ಆಗಲ್ಲ, ಪಕ್ಕದ ದಾರಿ ನೋಡ್ಕೊಂಡು ಹೋಗ್ಬೇಕು. ಸುಮ್ಮನೆ ಕಾಲು ಎಳೆದು ಕೊಟ್ಬಿಟ್ಟು ಬಿಟ್ರೆ ದಬಾರ್ ದಬ್ಬಿದಾಡ್ತಾರೆ. ಬೇಡ, ಯಾರನ್ನು ಬೀಳಿಸ್ಬಾರ್ದು, ಎಲ್ಲರನ್ನೂ ಎದ್ದೇಳಿಸ್ಬೇಕು, ಅದೇ ನಮ್ಮ ಆಸೆ ಅಷ್ಟೇ. ಸೊ ಇಷ್ಟು ಹೇಳ್ತಾ I think ಎಲ್ರಿಗೂ thank you once again. ನಮ್ಮ ಸಂತೋಷ್ ಅವ್ರಿಗೂ ತುಂಬ thanks. Amazing photographer. ನಾನು ಪಾಪ ಅವರು ನಾನು ಮಾಡ್ಬೇಕಾದ್ರೆ ಒಂದೇ ಒಂದು ಹೇಳ್ತಿದ್ದೆ, ಸರ್ ಸ್ವಲ್ಪ ನೀವು ಚೂರು ಸ್ವಲ್ಪ ಪೇಷನ್ಸಿಂದ ಇರಿ ಸರ್, ಸ್ವಲ್ಪ ಹಾಗೆಲ್ಲ ಕೋಪ ಮಾಡ್ಕೋಬೇಡಿ. ನಾವು ಅದಕ್ಕೆ ನಾವು ಹೋಗೋದೇ ಬಿಟ್ಬಿಟ್ಟೆ, ಬೇಡ. ಆಮೇಲೆ ಅವರು ನಾನು ರೆಡಿ ಆಗೋವರೆಗೂ ಅವ್ರು ಕರಿತಿರ್ಲಿಲ್ಲ ಪಾಪ. ಅದು ಹೇಳ್ತಿದ್ರು, ರೆಡಿ ಆಗೋವರೆಗೂ ಅವ್ರು ಕರೀಲೇಬೇಡಿ. ನಾವು ಹಂಗೆ ಬರ್ತಾನೆ ಇಲ್ಲ, ಮುಖನೇ ತೋರಿಸಿಲ್ಲ. ಮುಖ ತೋರಿಸಿ ಪಾಪ ಅವ್ರಿಗೂ ಇದು ಏನು ಮಾಡೋದು ಇವಾಗ, ಮುಖ ಬೇರೆ ನೋಡ್ತಾವ್ರೆ, ಬೇರೆ ಮಾಡ ಬೇಡ. ಆದರೆ it was he did fantastic. Thank you Santosh, thank you Shyam. ನಿಮ್ಮ ಹೆಸರು ನಂಜಪ್ಪ. ಸೂಪರ್ ಮಾಡಿದ್ರು, ಫಸ್ಟ್ ಕ್ಲಾಸ್ ಆಗಿದೆ. ಸ್ವಲ್ಪ ಕೋಪ ಬರ್ತಾ ಇತ್ತು ಅವಾಗ ಅವಾಗ, ಬಟ್ ಅದು ಅವಾಗ ಅವಾಗ ಅಡ್ಜಸ್ಟ್ ಮಾಡ್ಕೊಂಡು ಅವ್ರಿಗೆ ಗೊತ್ತಾ ಕೋಪ ಏನಂತ ತೋರಿಸಿದ್ದೀನಿ ಅವ್ರಿಗೆ. ಅದಾದ ಎಲ್ರಿಗೂ ತುಂಬ thanks sir. Harikrishna thank you. Rockline thank you, all the best.
ಏನಕ್ಕೆ ಅಂತಂದ್ರೆ ಸಿನಿಮಾದಲ್ಲಿ ನಂದಿಕೋಲು ಅಂತಕ್ಕಂಥ ಒಂದು ಊರಲ್ಲಿ ಜಾತ್ರೆ ನಡೆಯೋದ್ರ ವಿಚಾರವಾಗಿ ಕಾನ್ಸೆಪ್ಟ್ ಇದೆ. ಸೊ ಬೆಂಗಳೂರಿಗೆ ಕೂಗಳತೆ ದೂರದಲ್ಲಿರ್ತಕ್ಕಂಥ ನಮ್ಮ ಚಿಕ್ಕಬಳ್ಳಾಪುರದ ಹತ್ರ ಇರೋ ನಂದಿಯಲ್ಲಿ ಕೂಡ ಜಾತ್ರಾ ಮಹೋತ್ಸವ ನಡೀತಾ ಇದೆ ಈ ಪ್ರಸ್ತುತ. ಈಗ ನಾಳೆ ಅಲ್ಲಿ ರಥೋತ್ಸವ ಇದೆ, ಹಂಗಾಗಿ ಲಿಂಕ್ ಆಗ್ತಾ ಇದೆ. ಇವತ್ತು ಶಿವರಾತ್ರಿ ಬೇರೆ, ಪಕ್ಕದಲ್ಲಿ Shivanna ಇದ್ದಾರೆ.
ನನಗೆ ಅದು ಗೊತ್ತಿಲ್ಲ, ನೀವೆಲ್ಲ ಯಾವ್ಯಾವ ಥರ ತಿಳ್ಕೊತೀರೋ. ಒಂದು ಚಿತ್ರ ಮುಹೂರ್ತ ಇಲ್ಲ, ಒಂದು ಚಿತ್ರ ಬಿಡುಗಡೆ ಇಲ್ಲ, ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂದರೆ ಅವತ್ತು ಬೆಳಿಗ್ಗೆ ಹೋಗಿ ನಾನು ಭಕ್ತಿಪೂರ್ವಕವಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ಇದರಿಂದ ನಾನು ಮಾಡಬೇಕು, ನನಗೆ ಒಳ್ಳೇದಾಗುತ್ತೆ, ಎಲ್ರಿಗೂ ಒಳ್ಳೇದಾಗುತ್ತೆ ಅನ್ನೋದಾದರೆ ನನ್ನ ಮುಂದೆ ಒರೆಸಿ, ಇಲ್ಲಾಂದರೆ ಬೇಡ ನನಗೆ ಅನ್ನೋ ಮಾತನ್ನು ನಾನು ದೇವರ ಪ್ರಾರ್ಥನೆ ಮಾಡಿಕೊಂಡೆ ನಾನು ಶುರು ಮಾಡೋದಿಲ್ಲ. ಅದು ಗೊತ್ತಿಲ್ಲ ನನಗೆ, ಯಾರೋ ಇಲ್ಲ ಈ ಡೇಟ್ ಮಾಡ್ಬಿಡೋಣ ಈ ಥರ ಆ ಥರ ಸಿಚುವೇಶನ್ಸ್ ಕ್ರಿಯೇಟ್ ಆಗುತ್ತೆ ನನಗೆ. ಆ ಬಂದಾಗ ಮಾಡಿದ್ದೀನಿ ಮುಹೂರ್ತ, ರಿಲೀಸು ಅಷ್ಟೇ. ನಾನು ಹೆಚ್ಚು ಕಮ್ಮಿ ಒಂದು 25-26 ವರ್ಷದಿಂದ ವರ್ಷ.
ಹೌದು, ಉತ್ತರ ಕರ್ನಾಟಕ UK ಅಂದ್ರೆ ಆ UK ಅಲ್ಲ, ಲಂಡನ್ ಅಲ್ಲ.
ಉತ್ತರ ಕರ್ನಾಟಕ ಸರ್. ಓ, ಅದ್ ನೋಡಪ್ಪ, ಅದ್ರದ್ದು ಪವರ್ ಬೇರೆ ಐತದ. ಕರಿಮಣ್ಣು, ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಕರಿಂಡಿ, ಜೋಳ ಒಂಟೆ ಬಿಟ್ರು ವೆಂಕಣ್ಣ. ಎಲ್ಲಿಗಣ ಅದು? ನಾನು ಮೊನ್ನೆ ಸಿದ್ಧ ರೂಢ ಮಠಕ್ಕೆ ಹೋಗಿದ್ದೆ. ಸರ್, ಅಪ್ಪಾಜಿ ದೊಡ್ಡವರು ಆ ಮಠದಿಂದ ತಮಿಳ್ನಾಡಿಗೆ ಹೋಗಿ ನಟನೆ ಶುರು ಮಾಡಿದ್ದೆಲ್ಲ ಅಲ್ಲಿ ಒಬ್ರು ಪೂಜಾರನನ್ನು ಕೂರಿಸ್ಕೊಂಡು ಹೇಳ್ತಾ ಇದ್ರು. ಎಲ್ಲ ಕೇಳ್ಬಿಟ್ಟು, ಸರ್ ನಾನು ಹುಟ್ಟದಾಗಿಂದ ಕೇಳಿದ್ದೀನಿ ಅಪ್ಪಾಜಿ ಅವರದ್ದು ಆ ಭಾಷೆ, ಅದ್ರ ಸೊಗಡು, ಅದ್ರ ಬನಿ, ಅದ್ರ ದನಿ ಎಲ್ಲ ಅಲ್ಲಿ ಹುಟ್ಟಿ ಬೆಳೆದವನಾಗಿ ನನಗೆ ಮೊದಲಿಂದ ಕಾಡ್ತಾ ಇತ್ತು. 90% ಅದನ್ನ ಇಡ್ಲೇಬೇಕು ಒಂದು ಸಿನಿಮಾ ಒಂದು ಬ್ಯಾಕ್ಗ್ರೌಂಡಿಗೆ ಅಂತ ಹೇಳಿದಾಗ ಮೊದಲು ನೀನು ಹೇಳಿದ ಪ್ರಶ್ನೆನೇ ಬಂತು, ಎಲ್ರಿಗೂ ಅರ್ಥ ಆಗ್ಬೇಕಲ್ಲ, ಎಲ್ರಿಗೂ ಅರ್ಥ ಆಗ್ಬೇಕು ಅಂತ ಬಂದಾಗ ನಾನು ಅರ್ಥ ಮಾಡಿಸಿರೋವನ್ನೆಲ್ಲ ತೆಗೆದು ನೋಡಿದೆ. ಈಗ ಬಸಣ್ಣಿ ಬಾ ತ್ರಾಸಾಕತಿ ಸುಮಾರು ತಗೊಂಬಂದಿದ್ವಿ. ಆ ಕೈಂಕರ್ಯಗಳನ್ನೆಲ್ಲ ನೆನಪಿಸ್ಕೊಂಡಾಗ ಇಲ್ಲ ಕನೆಕ್ಟ್ ಆಗಿದೆ, ಒಂದೆರಡು ಕೇಬಲ್ ಎಳೆದಿದ್ದೀನಿ, ಕರೆಂಟ್ ಪಾಸ್ ಆಗ್ತದೆ ಅನ್ನೋದು ಒಂದು ನನ್ನ ಸಣ್ಣ ನಂಬಿಕೆ. ರೀಡಿಂಗ್ ಕೊಟ್ಟೆ ಶಿವಣ್ಣ ಸರ್ಗೆ, ವೆಂಕಣ್ಣಗೆ. ವೆಂಕಣ್ಣ ಮೂಲತಃ ಬೆಂಗಳೂರಿಗರೆ, ನೀಟಾಗಿ ತಲೆ ಹೋಯ್ತು. ಎಲ್ಲಿ ನಗ್ಬೇಕು ಅವ್ರದ್ದೊಂದು ವಿಶೇಷ ಗುಣ, ಎಲ್ಲಿ ನಗ್ಬೇಕಾದ್ರೆ ನೀಟಾಗಿ ನಗ್ತಾರೆ, ಎಲ್ಲಿ ನಗ್ಬೇಕೋ ಅಲ್ಲಿ ಸುಮ್ಮನೆ ಇರಲ್ಲ. ಈಗ ಕೂತ್ಕೊಂಡ್ಬಿಟ್ರೆ ಟೆನ್ಷನ್ ಆಗ್ಬಿಡುತ್ತೆ ರೀಡಿಂಗ್ಗಳಲ್ಲಿ. ನಕ್ಕರು. ಟೀಮ್ಗಳಲ್ಲಿ ರೀಡಿಂಗ್ ಕೊಟ್ಟೆ, ಯೋಗಿ ಕೊಟ್ಟೆ. ಯೋಗಿ ಟೈಪ್ ಮಾಡ್ಬೇಕಾರೆಲ್ಲ ಹೇಳೋನು, ಸರ್ ಸಿಕ್ಕಾಬಿಟ್ಟೆ ನಗು ಬರುತ್ತದು. ಅವನಿಗೆ ಗೊತ್ತು, ನನ್ನ ಸಹವಾಸ ಮಾಡಿ ಉತ್ತರ ಕರ್ನಾಟಕ ಅವನು ಕಲ್ತ್ಬಿಟ್ಟಿದ್ದಾನೆ. ಹೀಗೆ ಬೆಳೀತಾ ಹೋಯ್ತು. ಮನೆ ಸುಮಾರು ರಿಯಾಲಿಟಿ ಶೋಗಳಲ್ಲಿ 80% ಉತ್ತರ ಕರ್ನಾಟಕದ ಸ್ಟೇಜ್ ಆರ್ಟಿಸ್ಟ್ಗಳೇ ಇರೋದು ಇವತ್ತು. ಟಿವಿಯ ಸುಮಾರು ಪ್ರೋಗ್ರಾಮ್ಗಳು ಉತ್ತರ ಕರ್ನಾಟಕದ್ದೇ ನಡೆಯೋದು. ಅದು ಆ ಭಾಷೆಗಿರೋ, ಆ ಸೊಗಡಿಗಿರೋ ಪವರ್ ಅದು.
ಅದು ಇಷ್ಟು ಶ್ರೇಷ್ಠ ಮಟ್ಟಕ್ಕೆ, ಇಷ್ಟು ದೊಡ್ಡ ಲೆವೆಲ್ಗೆ ಕನೆಕ್ಟ್ ಆಗುತ್ತೆ ಪಬ್ಲಿಕ್ಕಿಗೆ ಅನ್ನೋದು ಅದನ್ನ ಪಬ್ಲಿಕ್ಕೇ ಪ್ರೂವ್ ಮಾಡಿದೆ. ಪಬ್ಲಿಕ್ಕಿಗೆ ಒಂದು ದೊಡ್ಡ ನಮಸ್ಕಾರ. Karataka damanakada ಪ್ರತಿ ತುಂಡನ್ನು ಕೇಳಿ ನಕ್ಕು ಅತ್ತು ಅದನ್ನ ಹೊಗಳಿರೋ ಪ್ರತಿಯೊಬ್ಬ ಪ್ರೇಕ್ಷಕರಿಗೆ ಸಲ್ಲಬೇಕು ಆ ಭಾಷೆಯ ಸೊಗಡು.
ಪ್ರಭು ಬೆಳಿಗ್ಗೆ ಫೋನ್ ಮಾಡಿದ್ರು. ಅವರು ಒಂದೇ ಮಾತು ಹೇಳಿದ್ರು, ಎಲ್ಲ ಚಿತ್ರ ತಂಡಕ್ಕೂ ಮತ್ತೆ ಮಾಧ್ಯಮದ ಮಿತ್ರರಿಗೆ ಮುಖ್ಯವಾಗಿ ಅವ್ರು ಹೇಳಿದ್ದು, ನೀವೇ ಹೇಳ್ಬೇಕು ಸರ್ ಇದು, ಯಾಕಂದ್ರೆ ನನ್ನನ್ನು ಫಸ್ಟು ಕನ್ನಡ ಚಿತ್ರದಲ್ಲಿ ನನಗಿಷ್ಟು ದೊಡ್ಡ ರೋಲು Shivanna ಅವ್ರ ಜೊತೆಯಲ್ಲಿ ನಿಮ್ಮ ಬ್ಯಾನರು, Yogaraj bhat ಇದೆಲ್ಲ ಕೂಡಿ ಬಂದಿರೋದು ನನಗೆ ಗೊತ್ತಿಲ್ಲ. ನಾನೊಬ್ಬ ಕನ್ನಡಿಗನಾಗಿ ಇವತ್ತು ನನಗೆ ಖುಷಿಯಾಗಿದೆ. ಈ ಥರ ರಿವ್ಯೂಸ್ ನಾನು ನೋಡ್ತಾ ಇದ್ದೀನಿ, ನೀವು ಫೋನ್ ಮಾಡಿ ಹೇಳಿದ್ದೀರಾ, ತುಂಬ ಚೆನ್ನಾಗಿದೆ. But special thanks to media. ನನ್ನ ಇಷ್ಟು ದಿನ ನನ್ನ ಇಂಟರ್ವ್ಯೂ ಮಾಡಿದಾಗೆಲ್ಲ ಯಾವ ರೀತಿ ನನ್ನ ಎಂಕರೇಜ್ ಮಾಡ್ಕೊಂಬಂದರು. ಮುಂದಕ್ಕೆ ನಾನು ಇನ್ನೂ ಹೆಚ್ಚಿನ ಕನ್ನಡ ಚಿತ್ರಗಳು ಮಾಡಬೇಕು ಅಂತ ಆಸೆ ಪಡ್ತೀನಿ. ಖಂಡಿತವಾಗ್ಲೂ ನಿಮ್ಮೆಲ್ಲರ ವಿಶಸ್ ಇರಲಿ. ಮಾಧ್ಯಮಕ್ಕೆ ಸ್ಪೆಷಲ್ thanks ಎಲ್ಲ ಕೇಳಿದ್ರು. ಈ ಸಂದರ್ಭದಲ್ಲಿ ನಾನು ಈ ನೀರಿನ ವಿಷಯ ಮಾತಾಡುವಾಗ ನಾನೆಲ್ಲೋ ಈ ಸಿನಿಮಾಗೋಸ್ಕರ ಏನೋ ಪಬ್ಲಿಸಿಟಿಗೋಸ್ಕರ ಅಂತ ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಆ ಥರ ನನ್ನನ್ನು ಬಿಂಬಿಸೋಕ್ಕೂ ಹೋಗಬೇಡಿ, ಇಲ್ಲ ಆ ಥರ ಮೈಂಡ್ ಸೆಟ್ ಬೇಕಾಗಿಲ್ಲ. ನಾನು ನಿಮ್ಗೆಲ್ರಿಗೂ ಗೊತ್ತು, ಹಾರ್ಟ್ಲಿ ಮಾತಾಡೋ ಮನುಷ್ಯ, ಎದುರಿಗೆ ಚೆನ್ನಾಗಿದ್ರು ಚೆನ್ನಾಗಿದ್ರು ಓಪನ್ ಆಗಿ ಮಾತಾಡೋನು. ಇದು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಮಹಿಳೆಯರ ದಿನಾಚರಣೆ ದಿನ ಆ ಮಹಿಳೆಯರಿಗೆ ತೊಂದರೆ ಆಗಬಾರ್ದು. ಆ ಮಹಿಳೆಯರಿಗೋಸ್ಕರ ನಾವೆಲ್ಲರೂ ನಿಲ್ಲೋಣ. ಯಾಕಂದ್ರೆ ನಾವ್ಯಾರು ಗಂಡಸರು ಯಾರು ಹೋಗಿದ್ದ ಬಿಂದಿಗೆ ಪಾತ್ರೆ ಯಾರು ಇಟ್ಕೊಂಡು ಹೋಗಲ್ಲ ನಾವು. ಏಯ್ ನೀರೆಲ್ಲ ಬಂದಿಲ್ಲ ಇನ್ನ ಅಂತ ಕೂಗಾಡ್ತೀವಿ ಹೊರತು ನಾವ್ಯಾರು ಹೋಗಲ್ಲ. ಆ ಮಹಿಳೆಯರ ದಿನಾಚರಣೆ ದಿನ ಆ ಮಹಿಳೆಯರಿಗೆ ನಾವೆಲ್ಲರೂ ಒಗ್ಗಟ್ಟಾಗಿ ನಿಂತು ಅವರಿಗೆ ನಾವಿದೀವಮ್ಮ, ತಲೆ ಕೆಡ್ಸ್ಕೊಬೇಡಿ, ನಾವು ನಿಮ್ಮ ಮನೆಗೆ ನೀರು ಕೊಡ್ತೀವಿ ಅನ್ನೋ ಒಂದು ಅಟ್ಲೀಸ್ಟ್ ಒಂದು ಧೈರ್ಯ ತುಂಬೋಣ ಅನ್ನೋ ಒಂದು ಮಾತು ನಂದು ಅಷ್ಟೇ, ಇನ್ನೇನಿಲ್ಲ. ಇದನ್ನ ನಾವೆಲ್ಲ ನಿಜವಾಗ್ಲೂ ಮಾಧ್ಯಮದ ಮಿತ್ರರು ನಾನು ಹೇಳ್ತಾ ಇರೋದು, ಇದನ್ನ ಒತ್ತು ಕೊಡಿ. ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗಾಗ್ಬೋದು, ಡಿಪಾರ್ಟ್ಮೆಂಟ್ಸ್ಗಾಗ್ಬೋದು, ನಾವು ರೆಡಿ ಇದ್ದೀವಿ. ನಾನು ಚೇಂಬರ್ ಮತ್ತೆ ನಿರ್ಮಾಪಕ ಸಂಘಕ್ಕೂ ಮಾತಾಡ್ತೀನಿ. ನಮ್ಮ ಕಲಾವಿದರ ಸಂಘದಿಂದಾನೇ ನಾವು ಇದನ್ನ ಮೂವ್ ಮಾಡ್ತೀವಿ. ಏನ್ Shivanna, ಕಲಾವಿದರ ಸಂಘದಿಂದಾನೇ ನಾವು ಇದನ್ನ ಖಂಡಿತವಾಗ್ಲೂ ಇದನ್ನ ತುಂಬಾ ಸೀರಿಯಸ್ ಆಗಿ ತಗೊಂಡು ನಾವು ಇದನ್ನ ಯಾವ್ಯಾವ ಅಧಿಕಾರಿಗಳು ಡಿಪಾರ್ಟ್ಮೆಂಟ್ನ ಮೀಟ್ ಮಾಡಿ ಇದಕ್ಕೆ ನಾವು ಶಕ್ತಿ ತುಂಬಬೇಕು, ತುಂಬಕ್ಕೆ ರೆಡಿ ಇದ್ದೀವಿ. ನಾನು ಹೇಳ್ದಂಗೆ ಎಲ್ಲ ಸರ್ಕಾರದ ಮೇಲೆ ನಾವು ಡಿಪೆಂಡ್ ಆಗೋಕ್ಕಾಗಲ್ಲ. ನಾವು ಯಾಕೆ ಮಾಡಿಲ್ಲ ಅವರು, ಇದು ಮಾಡಿಲ್ಲ ಅನ್ನೋದಲ್ಲ, ನಾವು ಮಾಡೋಣ ಜೊತೆಯಲ್ಲಿ ಅನ್ನೋದು ಒಂದು ನನ್ನ ಅಭಿಪ್ರಾಯ ಅಷ್ಟೇ. ಎರಡನೇದಾಗಿ Yogaraj bhat ಅವ್ರಿಗಾಗಲಿ ಇಂಥ ಒಂದು ಚಿತ್ರ ಬಿಡುಗಡೆ ಆದಂಥ ಒಂದು ಯಶಸ್ವಿ ಆಗಿ ಚಿತ್ರ ನಡೀತಾ ಇದೆ, ಚೆನ್ನಾಗಿ ನೋಡ್ತಾ ಇದ್ದಾರೆ ಜನ ಅನ್ನೋ ಒಂದು ಸಂದರ್ಭದಲ್ಲಿ ನಮ್ಮೆಲ್ಲರ ಶ್ರಮ ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ. ಆಮೇಲೆ ನಿಮ್ಮ ಸಮಯನು ಮಾಧ್ಯಮಕ್ಕೆ ಫೋನ್ ಮಾಡಿದ್ದೆ, ಪ್ರೆಸ್ ಮೀಟ್ ಬಂದ್ಬಿಡ್ರಿ ಅಂದ ತಕ್ಷಣನೇ ಪಾಪ ನೀವು ಎಂಥ ಕೆಲಸ ಇದ್ರು ಬಿಟ್ಟು ಬಂದು ಕೂತ್ಕೋತೀರ. ನಿಮ್ಮ ಸಮಯನೂ ತುಂಬ ಮುಖ್ಯನೇ. ಇಷ್ಟೆಲ್ಲ ನಾವು ಕನ್ನಡ ಚಿತ್ರರಂಗದಲ್ಲಿ ಲಕ್ಷಾಂತರ ಜನ ಒಂದೊಂದು ಚಿತ್ರ ಬಿಡುಗಡೆ ಆದಾಗ ಸಾವಿರಾರು ಜನ, ಲಕ್ಷಾಂತರ ಜನ ಊಟ ಮಾಡ್ತಾರೆ.
ಆ ಲಕ್ಷಾಂತರ ಜನ, ಸಾವಿರಾರು ಜನದ ಈ ಒಂದು ಸಂಸ್ಥೆ ಅಂತ ಏನ್ ಹೇಳ್ತೀನಿ, ಚಿತ್ರೋದ್ಯಮ ಅಂತ ಏನ್ ಹೇಳ್ತೀವಲ್ಲ, ಅದಕ್ಕೆ ನಾವೆಲ್ಲರೂ ಒಂದು ರಿಕ್ವೆಸ್ಟ್ ಮಾಡ್ಬೇಕಾಗಿರೋದು, ದಯವಿಟ್ಟು ಪೈರಸಿ ಕರ್ಬ್ ಮಾಡಿ. ಅದು ನಮ್ಮ ಬರೀ ಚಿತ್ರ ತಂಡದ್ದು ಮತ್ತೆ ಚಿತ್ರರಂಗಕ್ಕೆ, ಚಿತ್ರೋದ್ಯಮಕ್ಕೆ ಮಾತ್ರ ಜವಾಬ್ದಾರಿ ಅಂತ ಯಾರು ದಯವಿಟ್ಟು ತಿಳ್ಕೋಬೇಡಿ. ಮಾಧ್ಯಮಕ್ಕೂ ತುಂಬಾ ತುಂಬಾ ಜವಾಬ್ದಾರಿ ಇದೆ. ನಾನೇ ಒಂದು ಮಾಧ್ಯಮದ ಎಲ್ಲ ಚೀಫ್ ಎಡಿಟರ್ಸ್ನ ಕರೆಸ್ಬಿಟ್ಟು ಮಾತಾಡ್ಬೇಕು ಅಂತ ಇದ್ದೀನಿ. ಸರ್, ನಾವು ಆ್ಯಡ್ ಕೊಡ್ತೀವಿ ನಿಮಗೆ, ನಮ್ಮಿಂದ ಚಿತ್ರರಂಗ, ನೀವು ನಿಮ್ಮಿಂದ ಚಿತ್ರರಂಗ ಇಲ್ಲದೆ ಇಲ್ಲ, ನಾವೆಲ್ಲ ಒಂದೇ. ಆದರೆ ಎಲ್ಲ ಒಂದು ಚಿಕ್ಕದಾಗಿ ಸ್ಕ್ರಾಲ್ ಹಾಕಿ ಪೈರಸಿ ಮಾಡಬೇಡಿ, ಚಿತ್ರರಂಗಕ್ಕೆ ತೊಂದರೆ ಆಗುತ್ತೆ ಅಂತ ಎಲ್ಲ ಚಾನಲ್ನವರು ಕೆಳಗೆ ಒಂದು ಸ್ಕ್ರಾಲ್ ಹಾಕಿ ಇಲ್ಲ ಏನೋ ಮಾಡಿ ಈ ಪೈರಸಿನ ನಿಲ್ಸೋದಕ್ಕೋಸ್ಕರ. ಮಾಧ್ಯಮ, ಪ್ರಿಂಟ್ ಅಂಡ್ ಎಲೆಕ್ಟ್ರಾನಿಕ್ ಮೀಡಿಯಾ ಎಲ್ಲ ಒಂದು ಅದರ ಒಂದು ಎಫೆಕ್ಟ್ ತುಂಬಾ ಚೆನ್ನಾಗಾಗುತ್ತೆ ಅದು. ಯಾಕೆ ಅಂದ್ರೆ ಈ ಪೈರಸಿ ಮಾಡುವಂತ ಸಂದರ್ಭದಲ್ಲಿ ಎಷ್ಟು ನೋಡಿ, ಬೆಳಿಗ್ಗೆಯಿಂದ ನೀವು ನಂಬೋದಿಲ್ಲ ಎಷ್ಟು ಪ್ರಾಬ್ಲಮ್ ಆಗ್ತಾ ಇದೆ ನಮ್ಗೆ ಅಂದ್ರೆ, ಆಗ್ತಾನೆ ಇದ್ದಾರೆ, ಪೈರಸಿ ಬರ್ತಾನೆ ಇದೆ, ತೆಗಿತಾನೆ ಇದ್ದಾರೆ Shivanna. ಅದಕ್ಕೆ ಎರಡು ಏಜೆನ್ಸಿನ ನಾವು ಬುಕ್ ಮಾಡಿ ಅವ್ರನ್ನ ನಾವು ಮಾಡ್ತಾನೆ ಇದ್ದಾರೆ. ಸೊ ಇದು it's not, ಎಷ್ಟೇ ಮಾಡಿದ್ರು ಇನ್ನೊಂದು ಯಾವುದೋ ಒಂದ್ರಲ್ಲಿ ಮಾಡ್ತಾರೆ. ನಿಮ್ಗೆ ಗೊತ್ತು ಚೆನ್ನಾಗಿ ಸೋಷಿಯಲ್ ಮೀಡಿಯಾ ನೀವೆಲ್ಲ ಆಪರೇಟ್ ಮಾಡ್ತಾ ಇದ್ದೀರಾ, ನೋಡ್ತಾ ಇದ್ದೀರಾ. ಸೊ ನಾವೆಲ್ಲ ಇದನ್ನ ಮನಸ್ಸಿಂದ ಮಾಡಿದ್ರೆ ಮುಖ್ಯ ಸಕ್ಸಸ್ ಆಗೋದು ಅಂತ ಹೇಳ್ತೀನಿ. ದಯವಿಟ್ಟು ನಮ್ಮೆಲ್ಲರ ಶ್ರಮ ಮತ್ತು ಚಿತ್ರರಂಗದ ಲಕ್ಷಾಂತರ ಊಟನ ಕಿತ್ಕೋಬೇಡಿ ಅಂತ ನಾನು ಹೇಳ್ತೀನಿ. ಇದರಿಂದ ನಿಮ್ಗೇನು ಸಿಗಲ್ಲ. ಎಲ್ಲ ಒಂದು 10 ರೂಪಾಯಿ, 20 ರೂಪಾಯಿ, 100 ರೂಪಾಯಿ ಆಸೆಗೆ ಇಡೀ ಜೀವನ ಎಲ್ಲ ನಮ್ಮ ಚಿತ್ರರಂಗದ ಜೀವನ ಹಾಳು ಮಾಡಕ್ಕೆ ಹೋಗ್ಬೇಡಿ ಅನ್ನೋ ಈ ಸಂದರ್ಭದಲ್ಲಿ ಹೇಳ್ತಾ, ಚಿತ್ರನ ನೋಡಿರುವಂತ ಎಷ್ಟೋ ಜನ ಇವತ್ತು ಮೆಚ್ಚುಗೆಯನ್ನು ಪಡೆದಿದ್ದಾರೆ. ಅವರೆಲ್ಲ ನಮ್ಮ ಕನ್ನಡಿಗರು ಕನ್ನಡ ಚಿತ್ರಗಳನ್ನು ನೋಡಿ ಬೆಳೆಸಿ ಚಿತ್ರೋದ್ಯಮನ ಯಾವುದೋ ಮಟ್ಟಕ್ಕೆ ತಗೊಂಡವರು. ಯಾಕೆಂದ್ರೆ ನನಗೆ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ, ಪಾರ್ವತಮ್ಮ ರಾಜ್ಕುಮಾರ್ ಅವ್ರನ್ನ ನೆನೆಸ್ಕೊಳ್ದವ್ರು ತಪ್ಪಾಗುತ್ತೆ, ಅಪ್ಪಾಜಿ ಅವ್ರನ್ನ ನೆನೆಸ್ಕೊಳ್ದವ್ರು ತಪ್ಪಾಗುತ್ತೆ, ವಿಷ್ಣುವರ್ಧನ್ ಸರ್ನ, ಅಂಬರೀಷ್ ಅವ್ರನ್ನ, ಶಂಕರ್ನಾಗ್ ಅವ್ರನ್ನ ನೆನೆಸ್ಕೊಳ್ದವ್ರು ತಪ್ಪಾಗುತ್ತೆ. ಅವರೆಲ್ಲ ಈ ಚಿತ್ರರಂಗನ ಕಟ್ಟೋದಕ್ಕೆ ಬೆವರೆಲ್ಲ ರಕ್ತ ಸುರಿಸಿದ್ದಾರೆ ಅವರೆಲ್ಲ. ನನಗೆ ಅವ್ರು ಹೇಳಿದಂಥ ಕತೆ, ಹೊಟ್ಟೆಗೆ ಊಟ ಇಲ್ದಾಗ ಎಷ್ಟು ಕಷ್ಟಪಟ್ಟು ಅವರೆಲ್ಲರೂ ಬೇರೆ ಕಲಾವಿದರಿಗೆಲ್ಲ ಕರೆಸಿ ಕೂರಿಸಿ ಊಟ ಮಾಡಿಸಿ ಒಂದು ಸಂಘ ಅಂದ್ರೆ ಒಂದು ಕನ್ನಡ ಕಲಾವಿದರ ಸಂಘ, ಚಿತ್ರೋದ್ಯಮ ಕಟ್ಟೋದಕ್ಕೆ ಅಷ್ಟು ಕಷ್ಟಪಟ್ಟಿದ್ದಾರೆ. ಒಂದು ಇವತ್ತು 250-300 ಚಿತ್ರ ಆಗ್ತಾ ಇದೆ ಅಂದ್ರೆ ಅವರೇ ಕಾರಣ. ದಯವಿಟ್ಟು ಅರ್ಥ ಮಾಡ್ಕೋಬೇಕು. ನಿಶ್ವಿಕಾ ಹೇಳ್ತಾ ಇದ್ರು, ನಾವೆಲ್ಲ ಅಪ್ಪಾಜಿ ನೋಡಿಲ್ಲ, ನಾವೆಲ್ಲ ಅಪ್ಪಾಜಿ ಅಮ್ಮನಲ್ಲಿ ಇಷ್ಟೂ ಜನ ಲೆಜೆಂಡ್ಸ್ ಜೊತೆಯಲ್ಲಿ ನಾವು ಗಂಟೆಗಳಲ್ಲ ದಿನಗಳು ವರ್ಷಗಳು ಕಳೆದಿದ್ದೀವಿ. ಅವರ ಕಷ್ಟ ಯಾವಾಗ ಸಿಕ್ಕಿದ್ರು ನಾವೇನು ಬೇರೆ ಏನ್ ಮಾತಾಡ್ತಾ ಇಲ್ಲ, ಚಿತ್ರೋದ್ಯಮ ಚಿತ್ರರಂಗ ಹೆಂಗ್ ಬೆಳೀತು, ಹೆಂಗೆ ಬೆಳೆಸ್ಬೇಕು ಅನ್ನೋ ಉದ್ದೇಶದಿಂದಲೇ ಮಾತಾಡ್ತಾ ಇದ್ದು. ಇವತ್ತು ಆ 250-300 ಚಿತ್ರ ಆಗ್ತಾ ಇರೋದು because of ಅವರ ಶ್ರಮದಿಂದಲೇ. ಅದನ್ನ ನಾವು ಇನ್ನು ಬೆಳೆಸ್ಕೊಂಡು ಹೋಗೋಣ, ಕತ್ತರಿಸ್ಕೊಂಡು ಹೋಗೋದು ಬೇಡ ಅನ್ನೋ ಉದ್ದೇಶ ನಂದಷ್ಟೇ.
ಸೊ ಇದಕ್ಕೆಲ್ಲ ನಿಮ್ಮ ಮಾಧ್ಯಮದ ಸಪೋರ್ಟ್ ತುಂಬ ಬೇಕಾಗುತ್ತೆ. ನೀವು ನಮ್ಮ ಜೊತೆ ಕೈ ಜೋಡಿಸಿ. ಹಾಗೆ ಈ ಒಂದು ಚಿತ್ರ, ಯಾವುದೇ ಚಿತ್ರ ಬಿಡುಗಡೆ ಆದ ತಕ್ಷಣ ಇಮ್ಮಿಡಿಯೇಟಾಗಿ ಹೊಡೆದು ಏ ಪಿಕ್ಚರ್ ಚೆನ್ನಾಗಿಲ್ಲ, ಡಬ್ಬ ಹೆಂಗೆ ಹೆಂಗೆ ಅಂತಾರಲ್ಲ, ಎಷ್ಟು ದೊಡ್ಡದಾಗಿ ಸ್ಪ್ರೆಡ್ ಮಾಡ್ತಾರೆ ಒಂದು ಚಿತ್ರ ಸುಮಾರು ಅದು ಇದು ಅಂತ. ಈ ಪಿಕ್ಚರ್ ಚೆನ್ನಾಗಿದೆ ಅಂತ ನೀವೆಲ್ಲರೂ ಹೇಳೋವಾಗ ಅದಕ್ಕೆ ಡಬಲ್ ಅಷ್ಟು ಸ್ಪ್ರೆಡ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ನಮ್ಮ ಜೊತೆ ನೀವಿರಿ, ನಿಮ್ಮ ಜೊತೆ ನಾವು ಯಾವಾಗಲೂ ಇರ್ತೀವಿ. ಅದೇ ಮಾತನ್ನ ನಮ್ಮನ್ನು ಬೆಳೆಸಿದಂಥ, ಕನ್ನಡ ಚಿತ್ರರಂಗನ ಬೆಳೆಸಿದಂಥ ನಮ್ಮೆಲ್ರಿಗೂ ಅಣ್ಣವ್ರು ಹೇಳ್ತಾರೆ, ನಾವು ಅನ್ನದಾತರು ಅಂತ. ನಾವು ನಿರ್ಮಾಪಕರು ಹೇಳ್ತೀವಿ, ನಮ್ಗೆ ಅವ್ರು ಅನ್ನದಾತರು, ಪ್ರೇಕ್ಷಕರೇ ನಮ್ಗೆ ಅನ್ನದಾತರು. ಸೊ ಈ ತರ ಅನ್ನದಾತರು ಈ ಸಂದರ್ಭದಲ್ಲಿ ನಾನು ಶುಭ ಕೋರ್ತಾ, ಹೆಚ್ಚಿನ ಚಿತ್ರ ಈ ತರ ನೋಡಿ, ಕನ್ನಡ ಚಿತ್ರಗಳು ನೋಡಿ, ಥಿಯೇಟ್ರಲ್ಲೇ ನೋಡಿ. ನೀವೇ ಅದನ್ನ ನಮ್ಗೆ ಹೇಳ್ತಾರೆ, ಸರ್ ಈ ಕಡೆ ಪೈರಸಿ ಆಗ್ತಾ ಇದೆ ನೋಡಿ ನೋಡಿ ಅಂತ. ಅದನ್ನ ನನ್ಗೆ ಹೇಳಿ ಪರವಾಗಿಲ್ಲ, ಬಟ್ ನೀವು ಅದನ್ನ ಜವಾಬ್ದಾರಿ ತಗೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಚಿತ್ರ ಚೆನ್ನಾಗಿರೋದ್ರಿಂದ ಸ್ಪ್ರೆಡ್ ಮಾಡಿ, ಚೆನ್ನಾಗಿದೆ ನೋಡಿ ಅನ್ನೋದನ್ನು ಸ್ಪ್ರೆಡ್ ಮಾಡಿ ಅಂತ ಕೇಳ್ಕೊಳ್ತಾ ನಾನು ಮಾತು ಮುಗಿಸ್ತೀನಿ. ನೀವೆಲ್ಲರೂ ಬಂದಿದ್ದಕ್ಕೆ ತುಂಬಾ ಸಂತೋಷ. Thank you very much.